Shivamogga ದಲ್ಲಿ ಪೊಲೀಸರಿಂದ ರಾತ್ರಿ ಕಾರ್ಯಾಚರಣೆ ಮುಂದುವರೆದಿದೆ. ಕಳೆದ ರಾತ್ರಿಯೂ ಪೊಲೀಸರು ಕಾರ್ಯಾಚರಣೆ ನಡೆಸಿ ಬರೋಬ್ಬರಿ 49 ಲಘು ಪ್ರಕರಣಗಳನ್ನು ದಾಖಲು ಮಾಡಿಕೊಳ್ಳಲಾಗಿದೆ. Shivamogga ಎ ಉಪವಿಭಾಗ ವ್ಯಾಪ್ತಿಯ ಎಎ ವೃತ್ತ, ಎಸ್ಎನ್ ವೃತ್ತ, ನೆಹರು ರಸ್ತೆ, ದುರ್ಗಿಗುಡಿ, ಎಸ್ಪಿಎಂ ರಸ್ತೆ, old bar line road, Sulebailu, Idgah Nagar, Jatpat Nagar, Shivamogga B ಉಪವಿಭಾಗ ವ್ಯಾಪ್ತಿಯ ಡಿಸಿ ಕಚೇರಿ ಹತ್ರ, ರೈಲ್ವೆ ನಿಲ್ದಾಣ, ನವಲೆ, ನಾಗೇಂದ್ರ ಕಾಲೋನಿ, ಬೊಮ್ಮನಕಟ್ಟೆ, ಹರಿಗೆ, ಕುಂಸಿ, ಸಾಗರ ಉಪವಿಭಾಗ ವ್ಯಾಪ್ತಿಯ ಸಾಗರ ಟೌನ್ನ ಇಂಡಸ್ಟ್ರಿಯಲ್ ಏರಿಯಾ, ಅಂಡ್ಲೆಕೊಪ್ಪ, ಮಂಕಳಲೆ, ಅಶೋಕ್ ನಗರದ ಆನಂದಪುರ, bhadravathi ಉಪವಿಭಾಗ ವ್ಯಾಪ್ತಿಯ Jannapura, Kanakanagar, Bovi colony, Basavanagudi, Hosalli, church area, Ujanipura, Navile Basapura, Siddapura, ಇನ್ನು ಶಿಕಾರಿಪುರ ಉಪವಿಭಾಗ ವ್ಯಾಪ್ತಿಯ ಶಿಕಾರಿಪುರ ಟೌನ್ನ ಬಸ್ ನಿಲ್ದಾಣ, thirthahalli ಉಪವಿಭಾಗ ವ್ಯಾಪ್ತಿಯ ರಿಪ್ಪನ್ಪೇಟೆ ಟೌನ್ನಲ್ಲಿ ಆಯಾ ಪೊಲೀಸ್ ಉಪಾಧೀಕ್ಷಕರುಗಳ ನೇತೃತ್ವದಲ್ಲಿ ಪೊಲೀಸ್ ನಿರೀಕ್ಷಕರು, ಪೊಲೀಸ್ ಉಪನಿರೀಕ್ಷಕರು ಹಾಗೂ ಸಿಬ್ಬಂದಿ ತಂಡಗಳು ಕಾಲ್ನಡಿಗೆ ವಿಶೇಷ ಗಸ್ತು ನಡೆಸಲಾಗಿದೆ. ಅನುಮಾನಾಸ್ಪದ ವ್ಯಕ್ತಿಗಳ ವಿರುದ್ಧ ಒಟ್ಟು 49 ಲಘು ಪ್ರಕರಣಗಳನ್ನು ದಾಖಲಿಸಲಾಗಿದೆ. Shivamogga ದಲ್ಲಿ ಕಳೆದ ಕೆಲವು ದಿನಗಳಿಂದ ಪೊಲೀಸರು ರಾತ್ರಿ ಹೊತ್ತು ಗಸ್ತು ತಿರುಗುವ ಮೂಲಕ ಅನುಮಾನಾಸ್ಪದ ವ್ಯಕ್ತಿಗಳ ವಿರುದ್ಧ ಪ್ರಕರಣಗಳನ್ನು ದಾಖಲಿಸಿಕೊಳ್ತಾ ಇದ್ದಾರೆ. ಮೊನ್ನೆಯೂ ಕೂಡ ಇದೇ ರೀತಿಯಾಗಿ ವಿಶೇಷ ಗಸ್ತನ್ನು ನಡೆಸಿದ್ರು ಹಾಗೂ ನಿನ್ನೆ ರಾತ್ರಿ ಕೂಡ Shivamogga ಪೊಲೀಸರಿಂದ ರಾತ್ರಿ ಕಾರ್ಯಾಚರಣೆಯನ್ನ ನಡೆಸಲಾಗಿದೆ. ಕಾರ್ಯಾಚರಣೆ ನಡೆಸಿದಂತ ಸಂದರ್ಭದಲ್ಲಿ ಬರೋಬ್ಬರಿ 49 ಲಘು ಪ್ರಕರಣಗಳನ್ನು ಪೊಲೀಸರು ದಾಖಲು ಮಾಡಿಕೊಂಡಿದ್ದಾರೆ. ರಾತ್ರಿ ಹೊತ್ತು ಸಾರ್ವಜನಿಕರಿಗೆ ತೊಂದರೆ ಕೊಡುವಂತಹ ಅನುಮಾನಾಸ್ಪದ ವ್ಯಕ್ತಿಗಳ ವಿರುದ್ಧ ಈ ಲಘು ಪ್ರಕರಣಗಳನ್ನು ದಾಖಲು ಮಾಡಿಕೊಳ್ಳಲಾಗಿದೆ. ಇತ್ತೀಚಿನ ದಿನಗಳಲ್ಲಿ ರಾತ್ರಿ ಹೊತ್ತು ಸಾರ್ವಜನಿಕರಿಗೆ ತೊಂದರೆ ಕೊಡೋದು, ಕಳ್ಳತನ ಪ್ರಕರಣಗಳು, ಬೈಕ್ ವೀಲಿಂಗ್ ಮಾಡೋದು, ಇಂತಹ ಚಟುವಟಿಕೆಗಳು Shivamogga ಸೇರಿದಂತೆ Shivamogga ಜಿಲ್ಲೆಯಾದ್ಯಂತ ನಡೀತಾ ಇದ್ವು. ಆ ಹಿನ್ನೆಲೆಯಲ್ಲಿ ಪೊಲೀಸರು ಇದೀಗ ವಿಶೇಷ ಗಸ್ತನ್ನ ನಡೆಸಿ ಅಂತಹ ಯಾರೆಲ್ಲ ಸಾರ್ವಜನಿಕರಿಗೆ ತೊಂದರೆ ಕೊಡ್ತಾರೆ, ಅನುಮಾನಾಸ್ಪದವಾಗಿ ಯಾರೆಲ್ಲ ನಡ್ಕೊಳ್ತಾರೆ ಅವರೆಲ್ಲರ ವಿರುದ್ಧ ಕೂಡ ಲಘು ಪ್ರಕರಣಗಳನ್ನ ದಾಖಲಿಸುವ ಮೂಲಕ ಖಡಕ್ ಎಚ್ಚರಿಕೆಯನ್ನ ಪೊಲೀಸ್ ಇಲಾಖೆ ನೀಡ್ತಾ ಇದೆ. ನಿನ್ನೆ ಕೂಡ Shivamogga ಎ ಉಪವಿಭಾಗ, ಬಿ ಉಪವಿಭಾಗ, ಶಿಕಾರಿಪುರ, bhadravathi, thirthahalli, ಸಾಗರ ಭಾಗದಲ್ಲಿ ವಿಶೇಷ ಗಸ್ತು ನಡೆಸಿ ಬರೋಬ್ಬರಿ 49 ಲಘು ಪ್ರಕರಣಗಳನ್ನು ದಾಖಲಿಸಿದ್ದಾರೆ.